ನಾವು ಇದು ಕಳಿಸ್ತೇವೆ ನಾವು. ಅದರ ಬಗ್ಗೆ ನಮ್ಗೀಗ ಇದು ನಡೀತಾ ಇದೆ.
ಶುಭ ಮಧ್ಯಾಹ್ನ. ಕರ್ನಾಟಕ
ತೀರದಿ ಮೆರೆಯುವ ದೇವಿ ತುಂಗ ವಿಹಾರಿಣಿ ಶಾರದೆ, ಬ್ರಹ್ಮ ತತ್ವವ ನೀಡುವ ತಾಯಿ, ಉತ್ತಮ ವಿದ್ಯೆಯ ಕೊಡು ತಾಯಿ.
ಭವಿಷ್ಯದ ಬಗ್ಗೆ ಯೋಚಿಸುತ್ತಿರುವ ಈ ಸಂಘ ಇವತ್ತು ಅವರ ಆಶ್ರಯದಲ್ಲಿ ಕಾರ್ಯಕ್ರಮದ
ಮಣ್ಣಿನಲ್ಲಿ ಜ್ವಲಿಸಿದಂತಹ ಕನ್ನಡದ ಬೆಳಕನ್ನ ನೋಡಲು ಬಂದ ಕನ್ನಡ ತಾಯಿ ಭುವನೇಶ್ವರಿಯ ನೆಲದ ಕನ್ನಡ ಕುವರರಿವರು. ಕನ್ನಡ ಮಾತ್ರೆ ಕನ್ನಡ ಮಕ್ಕಳಿಗೆ ಒಂದು ವಿಶೇಷ ಜ್ಞಾನವನ್ನ, ವಿಶೇಷ ಸೇವೆ ಮಾಡುವಂತಹ ಭಾಗ್ಯವನ್ನ ಪ್ರತಿ ಸಲ ಕೊಡ್ತಾರೆ. ಡಾಕ್ಟರ್ ಬ್ರೋರ್ ಅವರು ಬಂದಂತಹ ಮುಂಬಯಿಯ ಒಂದು ಶಾಲೆ ಇದೆಯಂತೆ. ಆ ಶಾಲೆ ಕನ್ನಡ ಭವನವಂತೆ. ಅದನ್ನೊಮ್ಮೆ ನಾವು ಭೇಟಿ ಮಾಡಬೇಕು ಅಂತ ಬಂದಾಗ ಬಹುಶಃ ಅವರಿಗೆ ಖುಷಿಯಾಗಿ ಎಲ್ಲ ಗುಂಪು ಕೂಡಿಕೊಂಡು ನಮ್ಮನ್ನು ನೋಡುವ ಒಟ್ಟಿಗೆ ನಮ್ಮೊಂದಿಗೆ ಸಮಾಜ ಸೇವೆಯ ಒಂದು ತುಣುಕನ್ನ ಜನ್ಮಭೂಮಿ ಕನ್ನಡ ತಾಯಿಯ ನೆಲದಿಂದ ಹೊತ್ತು ತಂದಿದ್ದಾರೆ.
ಅದೇ ರೀತಿ ಪುಂಡಲೀಕ ಕೇಳಿಕೊಳ್ಳುತ್ತೇನೆ. ಅದೇ ಆಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಮುಂಬೈಯವನೇ, ನಿಮ್ಮೂರವನೇ, ಬಟ್ ಕನ್ನಡಿಗ. 96 ಇಸ್ವಿಯಿಂದ ನಾನು ಮುಂಬೈಯಲ್ಲಿ ವಾಸಿಯಾಗಿದ್ದೇನೆ. ವಾಶಿ ಅಂತ, ನವಿ ಮುಂಬೈ ಅಂತ ಒಂದು ಊರ, ಒಂದು ಏರಿಯಾದಲ್ಲಿ ಇರ್ತೀನಿ. ಬಸವರಾಜ್ ಕಾನಪ್ಪನವರು ಮತ್ತು sadiq halyal ಅವರು ಲಾಸ್ಟ್ ವೀಕ್ ನನಗೆ ಬಂದು, ಹಿಂಗೆ ನಾವು ಕರ್ನಾಟಕ ವೇದಿಕೆ ವತಿಯಿಂದ ಕನ್ನಡ ಹಿಂಗೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ನೀವು ನಮ್ಮ ಊರವರು, ನೀವು ಬರಬೇಕು, ಅಲ್ಲಿ ಇದ್ದ ಶಾಲೆಗೆ ಮತ್ತು ಮಕ್ಕಳಿಗೆ ಎಲ್ಲರಿಗೂ ಸ್ವಲ್ಪ ಪ್ರೇರಣೆ ಮಾತುಗಳನ್ನು ಹೇಳಬೇಕು, ಮುಂದಿನ ವಾರ ನೀವು ಖಂಡಿತ ನಮ್ಮ ಕಾರ್ಯಕ್ರಮ ಆಗಮಿಸಿ ಎಲ್ಲ ಮಕ್ಕಳಿಗೆ ಸ್ವಲ್ಪ ಪ್ರೇರಣೆ ಹೇಳಿ ಅಂತ ವಿನಂತಿಸಿದಾಗ ನಾನು ಇವತ್ತು ನಿಮ್ಮ ಮುಂದೆ ಇದ್ದೀನಿ. ಓಕೆ, ಮುಂಬೈಯಲ್ಲಿ ಇಷ್ಟು ವರ್ಷದಿಂದ ಇದ್ರೂ ಕೂಡ ಮೇಡಮ್ ನನಗೆ ಈ ತರ ಒಂದು ಎಜುಕೇಶನ್ ಸೊಸೈಟಿ ಇದೆ ಅಂತ ಗೊತ್ತಿರಲಿಲ್ಲ. ಓಕೆ, ಕರ್ನಾಟಕ ವೇದಿಕೆಯವರು ನನ್ನೊಂದು ಸಮಾಜ ಸೇವಕ ಅಂತ ಇವತ್ತು ನಿಮ್ಮ ಮುಂದೆ ಕರೆದಿದ್ದಾರೆ. ನಾನು ತುಂಬಾ ಸಮಾಜ ಸೇವೆಯಲ್ಲಿ ತೊಡಗಿದ್ದೀನಿ. ಸೊ ಇವತ್ತು ನಿಮಗೆ ಈ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಷ್ಟು ನಿಮಗೆ ಸಹಕಾರ ಸಿಕ್ಕಿದೆ, ಎಷ್ಟು ನಿಮಗೆ ಅವರು ನಾವು ನಿಮ್ಮ ಮುಂದೆ ಸಂಪರ್ಕದಲ್ಲಿ ಇರ್ತೀವಿ, ನಿಮ್ಗೆ ಏನ್ ಬೇಕು ಅದನ್ನೆಲ್ಲ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ನಾನು ಸಮಾಜ ಸೇವಕನಾಗಿ ಈ ಒಂದು ಸಂಸ್ಥೆಯಲ್ಲಿ ನಾನು ನಿರಂತರವಾಗಿ ನಾನು ಮುಂಬೈಯಲ್ಲಿ ಇರುವವರೆಗೆ ನಿಮ್ ಜೊತೆ ಸೇರ್ಕೊಂಡು ನಿಮ್ಮ ಈ ಒಂದು ಸಂಸ್ಥೆಗೆ ನಾನು ಏನ್ ಬೇಕು ಅದನ್ನೆಲ್ಲ ಸಹಾಯ ಮಾಡುವಂತ ಒಂದು ಕಮಿಟ್ಮೆಂಟ್ ಅನ್ನು ಕೊಡ್ತಾ ಪ್ರತಿ ವರ್ಷ ಈ ಒಂದು ಸಂಸ್ಥೆಗೆ ನಾನು ಇರ್ತೀನಿ. ಮತ್ತೆ ಇವರು ಕರ್ನಾಟಕದಲ್ಲಿ ಇರ್ತಾರೆ ಮೇಡಮ್, ನನ್ನ ನಂಬರ್ ಅನ್ನ ಶೇರ್ ಮಾಡ್ತೀನಿ. ಎನಿ ಟೈಮ್ ನಿಮ್ಗೆ ಏನೋ ಯಾವ ಯಾವ ರೀತಿಯೂ ಏನೋ ಸಹಾಯ ಬೇಕಾದ್ರೆ ಒಂದು ಫೋನ್ ಮಾಡಿ, ನಾನು ಅದಕ್ಕೆ ಸಹಕಾರ ಕೊಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಫಂಕ್ಷನ್ ಬರಲ್ಲ. ಓಕೆ, ಸೊ ನೀವು ಇಷ್ಟು ಈ ಮಹಾರಾಷ್ಟ್ರದಲ್ಲಿ ಕನ್ನಡ ಮೀಡಿಯಂ ಸ್ಕೂಲ್, ಕನ್ನಡ ಮೀಡಿಯಂ ಅಂತ ಒಂದು ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡಿ ನಿಮ್ಮ ಕರಿಯರ್ ಅನ್ನ ಕನ್ನಡ ಮೀಡಿಯಂ ಅಲ್ಲಿ ಬೆಳೆಸಬೇಕು, ಇದನ್ನ ಕನ್ನಡ ಭಾಷೆಯನ್ನು ಉಳಿಸಬೇಕು ಅನ್ನುವಂತ ಒಂದು ನಿಮ್ಮ ಡಿಸಿಷನ್ ಅನ್ನ ನಾನು ಮೆಚ್ತೀನಿ. ಆಮೇಲೆ ನಿಮ್ಮ ಭವಿಷ್ಯ ಈ ಕನ್ನಡ ಮೀಡಿಯಂ ಅಲ್ಲಿ ಕಲ್ತು ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಅನ್ನುವಂತ ಒಂದು ನಿಟ್ಟಿನಿಂದ ನಾವೆಲ್ಲ ಮಾಡುವಂತ ಪ್ರಯತ್ನದಲ್ಲಿ ನಿಮಗೆ ಫ್ಯೂಚರ್ ಅಲ್ಲಿ ಈ ಎಜುಕೇಶನ್ ಸೊಸೈಟಿಯಿಂದ ಆಯ್ತು, ನನ್ನಿಂದ ಆಯ್ತು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಯ್ತು, ಏನೋ ನಿಮಗೆ ಸಹಾಯ ಬೇಕಾದ್ರೂ ನಾವು ಒಂದು ಕುಟುಂಬ ತರ ಇದೀವಿ ಅನ್ನುವಂತ ಒಂದು ಮಾತನ್ನು ಹೇಳ್ತಾ ನನಗೆ ಈ ವೇದಿಕೆಗೆ ಆಹ್ವಾನಿಸಿ ನಿಮ್ಮ ಮುಂದೆ ಎರಡು ಮಾತನ್ನು ಮಾತಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಭುವನೇಶ್ವರಿಯ ಪಾದಕಮಲದಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಹಿರಿಯರು, ಚೇರ್ಮನ್ರು ಅಮೀನ್ ಅವರೇ ಹಾಗೂ ಪ್ರಾಂಶುಪಾಲರಂತ ಅಮೃತ ಶೆಟ್ಟಿ ಅವರೇ ಹಾಗೂ ಕಾರ್ಯದರ್ಶಿ ಅವರೇ ಹಾಗೂ ಸಂತೋಷ್ ನಾಯ್ಕ್ ಅವರೇ ಹಾಗೂ ಆಗಮಿಸಿದಂಥ sadiq halyal ಅವರೇ, ನಮ್ಮ ಆಗಮಿಸಿದ ಎಲ್ಲ ನಮ್ಮ ಸ್ನೇಹಿತರು, ಕಾರ್ಯಕರ್ತರು, ಕರ್ನಾಟಕ ರಕ್ಷಣಾ ಕಾರ್ಯಕರ್ತರು, ಇವತ್ತು ಸುಮಾರು ಈ ಕಾರ್ಯಕ್ರಮ ನಾವು ಒಂದು ವರ್ಷದಿಂದಲೇ ಈ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ವಿಚಾರದಾಗಿದ್ವಿ. ಯಾಕಂದ್ರೆ ಡಾಕ್ಟರ್ ಬ್ರೋ ಬಂದಾಗ ಈ ಕಾರ್ಯಕ್ರಮ ನಾವೇ ಮಾಡಬೇಕು ಮುಂದಿನ ಸಲ ಅಂತೇಳಿ ನಾವು ನಮ್ಮ ಪದಾಧಿಕಾರಿಗಳೆಲ್ಲರೂ ಮಾತಾಡಿದ್ರು. ಅದರಂತೆ ತಾಯಿ ಭುವನೇಶ್ವರಿ ಆಶೀರ್ವಾದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ, ಖುಷಿಯಾಗಿದೆ. ಮುಂಬೈ ಕನ್ನಡ ಮಕ್ಕಳು ಹೇಗಿದ್ದೀರಿ? ಅದು ನೀವು ಗಟ್ಟಿಯಾಗಿ ಹೇಳ್ಬೇಕ್ರಿ. ಜೈ ಕನ್ನಡಾಂಬೆ, ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ, ಜೈ ಮುರುಘರಾಜೇಂದ್ರ ಸ್ವಾಮೀಜಿ, ತೇ ನಾರಾಯಣಗೌಡರಿಗೆ ಜಯವಾಗಲಿ. ಇವತ್ತು ನನಗೆ ಹೆಂಗಂದ್ರ ಹಂಡೆ ಹಾಲು ಕುಡ್ದ ಸಂತೋಷ ಆಗೈತಿ. ಮುಂಬೈನಂತ ಮಹಾನಗರದೊಳಗ ನಾ ಕನ್ನಡ ಕೇಳಾಕತ್ತ, ನಾ ಎಲ್ಲ ನಮ್ಮ ಊರಾಗಿನ ಅದನ್ನು ತುಂಬ ಎಲ್ಲಿ ಮಹಾನಗರದೊಳಗಿಲ್ಲ, ನಮ್ಮ ಊರಾಗ ಅದನು, ನಮ್ಮ ಓಣ್ಯಾಗ ಅದನು, ಅದ ನಮ್ಮ ಮನ್ಯಾಗ ಅದನು ಅನ್ನೋದು ನನ್ ಖುಷಿ ಇವತ್ತು. ಆದ್ರ ನಮ್ಮ ಕಾರ್ಯದರ್ಶಿಯವರೆಲ್ಲ ಹೇಳಿದ್ರು, ನಮ್ದೇನಂದ್ರ ನಿಮ್ಮ ನೋಡಿ ನಮ್ಗೆ ಬಹಳ ಖುಷಿ ಆಗೈತಿ, ನೀವು ಮುಂದೆ ಬೆಳಿಬೇಕು. ನಾವು ಇನ್ನ ಏನಪ್ಪಾ ಅಂದ್ರ ಗೋವಾ ಇರ್ಬೋದು, ಹೊರಗಿನ ದೇಶದಾಗ ಭೂತಾನ್ ಅಂತ ದೇಶದಾಗೂ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅಲ್ಲಿ ಕನ್ನಡನ ಬೆಳೆಸುವಂತ ಕೆಲಸ ಭೂತಾನ್ ದೇಶದಾಗ ಮಾಡಕ್ಕೂ ಹೋಗಿದ್ದೀವಿ. ಇನ್ನೊಂದೊಂದು ವಿಚಾರ ಏನೈತೆ ಅಂದ್ರ ದಕ್ಷಿಣ ಭಾರತದಾಗ ತಮಿಳು ಇರ್ಬೋದು, ಆಂಧ್ರ ಇರ್ಬೋದು, ಕೇರಳ ರಾಜ್ಯ ಇರ್ಬೋದು, ಈ ಎಲ್ಲ ರಾಜ್ಯಗಳಲ್ಲಿ ನಮ್ದು ಗುರಿ ಇದೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರೆಲ್ಲ ಒಂದು ಸಂಘಟನೆ ಗುರಿ ಇದೆ. ಈ ಎಲ್ಲಾ ರಾಜ್ಯಗಳಲ್ಲಿ, ದಕ್ಷಿಣ ಭಾರತ ಎಲ್ಲಾ ರಾಜ್ಯಗಳಿಗೆ ನಾವು ಹೋಗಿ ಭೇಟಿ ಆಗ್ಬೇಕು. ನಮ್ಮ ಕನ್ನಡ ಮಕ್ಕಳು ಅದಾರು, ಅವ್ರಿಗೆ ನಾವು ಕನ್ನಡದಿಂದ ಶಿಕ್ಷಣ ವಂಚಿತರಾಗಿಲ್ಲ. ಸರ್ಕಾರ, ಕರ್ನಾಟಕ ಸರ್ಕಾರ ಹಾಗೂ ಆ ರಾಜ್ಯಗಳ ಸರ್ಕಾರ ಒಂದಿಯಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಕೆಲಸ ಮಾಡ್ಬೇಕಂತ ವಿಚಾರವನ್ನು ಇಟ್ಕೊಂಡಿದ್ದೀವಿ. ಆ ಎಲ್ಲ ವಿಚಾರವನ್ನ ತಾಯಿ ಭುವನೇಶ್ವರಿ ನಡೆಸಿಕೊಡ್ತಾಳೆ ಅನ್ನೋ ನಮ್ಮ ವಿಚಾರ ಐತಿ. ಅದಕ್ಕಾಗಿ ನಾವೇನಪ್ಪಾ ಅಂದ್ರ ಇವತ್ತು ಇಲ್ಲಿ ಏನು ಬಂದಿದ್ವಿ, ನಮ್ಗೆ ಬಹಳ ನೋಡಿ ಖುಷಿಯಾಗಿದೆ. ಅದಕ್ಕೆ ನೀವೇನು ಮಾಡ್ಬೇಕಂದ್ರ ತಂದೆ ತಾಯಿಗಳು, ನಿಮ್ಮ ತಂದೆ ತಾಯಿಗಳು ಬಹಳ ಕಷ್ಟಪಡ್ತಿದ್ದಾರೆ. ಕಷ್ಟಪಟ್ಟು ಶಾಲೆಗೆ ಹಚ್ಕೊಡ್ತಾರೆ. ಆ ಶಾಲೆಗೆ ಹಚ್ಕೊಟ್ರೆ ನಿಮ್ ತಂದೆ ತಾಯಿ ಕೀರ್ತಿಯನ್ನ ತರುವಂತ ಕೆಲಸ ನಮ್ ಕನ್ನಡ ಮಕ್ಕಳು ಆಗ್ಬೇಕು. ಯಾಕಪ್ಪ ಆಗ್ಬೇಕ ಅಂದ್ರ ನಿಮ್ಗೊಂದು ಉದಾಹರಣೆ ಹೇಳ್ತೇನೆ. ಕನ್ನಡ ಮಕ್ಕಳನ್ನ ಇಂಥ ಒಂದು ಶಕ್ತಿ ಐತದು. ಏನಂದ್ರ ಒಬ್ಬರ ಹಂಗ ಮೂರ್ ಮಂದಿ ಬರ್ತಿರ್ತಾರೋ. ಅದು ಕನ್ನಡ ಭಾಷೆ ಸುಮಾರು 2000 ವರ್ಷಗಳ ಇತಿಹಾಸ ಇದೆ. ಏನು, 2000 ಇತಿಹಾಸ ಇದೆ. ಅಂತ ಇತಿಹಾಸವನ್ನ ಕನ್ನಡ ಎಲ್ಲೋ ಮರೆಮಾಚ್ತಾ ಇದೆ. ಕನ್ನಡ ಎಲ್ಲೋ ನಾವು ಮಾತಾಡೋದು ಬೇಜಾರಾಗ್ತಾ ಇದ್ದೀವಿ. ಏನ್ ಬಿಡಪ್ಪ ಕನ್ನಡ, ಏನ್ ಬಿಡಪ್ಪ ನಾವಂತ ತಾತ್ಸಾರ ಮಾಡಕತ್ತೀವಿ. ನೀವು ಪಕ್ಕದ ರಾಜ್ಯಕ್ಕೆ ಹೋದ್ರ, ಕೆಲವೊಂದು ರಾಜ್ಯಕ್ಕೆ ಹೋದ್ರ, ತಮಿಳಕ್ಕೆ ಹೋದ್ರ ಅವ್ರು ತಮಿಳ್ ಮಾತಾಡ್ತಾರೆ, ಅವ್ರ ಭಾಷೆಯನ್ನು ಬಿಟ್ಕೊಡಂಗಿಲ್ಲ. ಹಂಗ ನಾವು ಏನ್ ಮಾಡ್ಬೇಕಂದ್ರೆ ನಮ್ಮ ಭಾಷೆಯನ್ನ, ನಮ್ಮ ತಾಯಿ ಭಾಷೆಯನ್ನ ನಾವು ಯಾವಾಗೂ ಬಿಟ್ಕೊಡಬಾರ್ದು. ಯಾವಾಗ ನಮ್ಮ ತಾಯಿಯ ಭಾಷೆಯನ್ನು ನಾವು ಬಿಟ್ಕೊಡ್ತೀರೋ ವಂಚಿತರಾಗ್ತೇವೆ. ಅದಕ್ಕ ನಮ್ಮ ಹಡದ ತಾಯಿನ ಬೇರೆ, ಪಡೆದ ಅವ್ವನ ಬೇರೆ. ಹಂಗ ಹಡದ ತಾಯಿ ಯಾರಪ್ಪ ಅಂದ್ರೆ ನಮ್ಮ ತಾಯಿ ಭುವನೇಶ್ವರಿ, ಕನ್ನಡ, ಕನ್ನಡ. ಇಂಥ ಒಂದು ನಾವು ಕನ್ನಡವನ್ನ ಸಂದಿಗ್ಧ ಪರಿಸ್ಥಿತಿ ಒಳಗ, ಬಹಳಷ್ಟು ಕನ್ನಡ ನಶಿಸಿ ಹೊಂಟೈತಿ. ಅಂತ ಒಂದು ಪರಿಸ್ಥಿತಿ ಒಳಗ ಕನ್ನಡ ನಾವು ಎಲ್ಲರೂ ಕಾಪಾಡಬೇಕಾಯ್ತು, ಕನ್ನಡವನ್ನು ಉಳಿಸ್ಬೇಕಾಯ್ತು. ಅದಕ್ಕೆ ಮುಂದಿನ ಹಂತ ಹಂತವಾಗಿ ಇಲ್ಲಿ ಇನ್ನು ನಾವು ನಿಮ್ ಜೊತೆ ನಿರಂತರ ಸಂಪರ್ಕದಾಗ ಇಟ್ಕೋತೀವಿ. ನಿಮ್ಮ ಆಗು ಹೋಗುಗಳನ್ನ ಆಗ ಹೇಳಿದ್ನ, ಏನಾಗ ಆಗು ಹೋಗುಗಳ ನಮ್ಮ ಸರ್ಕಾರ ಮತ್ತು ನಿಮ್ಮ ಸರ್ಕಾರ ಒಂದೇ ಆಗಿ ಬೆಸೆಯುವಂತ ಕೆಲಸ ಈ ಕನ್ನಡ ಮಾಧ್ಯಮಕ್ಕೆ, ಈ ಕನ್ನಡ ಭವನಕ್ಕೆ ಏನಾದ್ರು ಅಂತ ಒದಗಿಸುವಂತ ಸಹಾಯ ಸಹಕಾರ ಒದಗಿಸುವಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ನಿಮ್ ಜೊತೆಗೆ ನಾವು ಇರ್ತೀವಿ. ಬಹಳ ಟೈಮ್ ಆಗಿದೆ, ನನಗೆ ಗೊತ್ತು, ಮಕ್ಕಳು ಹಸ್ದಿದ್ದೀರಿ, ನಮ್ಮ ಮಾತನ್ನು ಕೇಳಕ್ ನೀವು ಕೂತಿದ್ರಿ. ಮಾತು ಕಡಿಮೆ, ನಮ್ದ ಕೆಲಸ ಹೆಚ್ಚ. ಇಷ್ಟು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.